ಸೊ ಹಾಯ್ ಈ ಒಂದು ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪಾ ಅಂತಂದರೆ ಇಟ್ಸ್ ಆಲ್ಮೋಸ್ಟ್ ತ್ರೀ ಡೇಸ್ ಆಯಿತು ನಮ್ಮ ಬಾಸ್ನ ಎನ್ಕ್ವೈರಿಗೆ ತೊಗೊಂಡು ಪೊಲೀಸವರು ಸೊ ಎಷ್ಟು ಜನ ಕಮೆಂಟ್ ಆಗ್ತಾ ಕೊನೆಗೂ ನಿಮ್ಮ ಬಾಸ್ಗೆ ಈ ಥರ ಆಗದಕ್ಕಿತ್ತು ಹಂಗೆ ಹಿಂಗೆ ಅಂತ ಆ್ಯಂಡ್ ನನಗೆ ಇದು ಕಮೆಂಟ್ಸ್ ನೋಡಿ ತುಂಬ ನಗು ಬರ್ತಿದೆ ಆ್ಯಂಡ್ ಇವನ್ ಅದು ಯಾವುದೇ ರೀತಿಯಾದ ಪ್ರೂಫ್ ಕೂಡ ಆಗಿಲ್ಲ ವಿತ್ ಪ್ರೂಫು ನಮ್ಮ ಡಿ ಬಾಸ್ ಏನಾದರೂ ಕೊಲೆ ಮಾಡಿದರೆ ಡೆಫಿನೆಟ್ಲಿ ಕಾನೂನ್ಗೆ ಅವರು ಏನು ಫೇಸ್ ಮಾಡಬೇಕು ಅದನ್ನ ಅವರೆಲ್ಲ ಫೇಸ್ ಮಾಡ್ಕೊಂಡು ಬರಲಿ ಸೊ ಆದ್ರೂ ಕೂಡ ನಾವು ಅವ್ರನ್ನ ಬಿಡ್ಕೊಡೋ ಮಾತ್ರ ಇಲ್ಲ ಬಟ್ ಈ ಒಂದು ವಿಷಯದಲ್ಲಿ ಕೆಲವು ನ್ಯೂಸ್ ಚಾನೆಲ್ ಕೂಡ ಜೀವವಾದಿ ಶಿಕ್ಷೆ ಕೊಡಬೇಕು ಹತ್ತು ವರ್ಷ ಜೈಲ್ಗೆ ಹಾಕ್ಬೇಕು ಸ್ಯಾಂಡಲ್ವುಡ್ ಇಂದ ಆಚೆ ಬರಬೇಕು ಎಷ್ಟೊಂದು ಜನ ಇದು ಕಾಂಟ್ರವರ್ಸಿ ಮಾಡಕ್ಕಂತೇ ಮಾಡ್ತಾ ಇದ್ದೀರಾ ಬಟ್ ಆದ್ರೆ ಆತರ ಹೋಗ್ತೀನಂದ್ರೆ ಎಷ್ಟೋ ಜನ ರೇಪಿಸ್ಟ್ ಇದಾರೆ ಅವ್ರನ್ನ ಹೋಗಿ ಜೀವವಾದಿ ಶಿಕ್ಷೆಗೆ ಹಾಕ್ರಿ ಅದನ್ನ ಹಾಕ್ರಿ ಜೀವವಾದಿ ಶಿಕ್ಷೆ ಕೊಡ್ಬೇಕು ಅಂತ ರೇಪಿಸ್ಟ್ ಗೆ ಇವಾಗ ಒಂದು ಫ್ಯಾಮಿಲಿ ಇಷ್ಟು ನೋವು ತಿಂತಿದೆ ಅಂತ ಅಂದ್ಬಿಟ್ಟು ನಮ್ ಡಿ ಬಾಸ್ಗೆ ಶಿಕ್ಷೆ ಬಿಡಲ್ಲ ತಾಯಿ ಕಣ್ರಿ ಸುಮ್ನೆ ಬಿಡಲ್ಲ ಅಂತ ಎಲ್ಲ ಹೇಳ್ತಾ ಇದೀರಲ್ಲ ಇವಾಗ ಒಂದು ಫ್ಯಾಮಿಲಿ ಇಷ್ಟು ನೋವು ತಿಂತಿದೆ ಅಂತ ಅಂದ್ಬಿಟ್ಟು ನಮ್ ಡಿ ಬಾಸ್ಗೆ ಶಿಕ್ಷೆ ಬಿಡಲ್ಲ ತಾಯಿ ಕಣ್ರಿ ಸುಮ್ನೆ ಬಿಡಲ್ಲ ಅಂತ ಹೇಳ್ತಾ ಇದ್ದೀರಲ್ಲ ಅದೇ ರೀತಿ ಒಬ್ಬ ಹುಡುಗ ಇನ್ನೊಂದು ಹುಡುಗಿನ ರೇಪ್ ಮಾಡಿದಾಗ ಆ ಹುಡುಗಿ ಎಷ್ಟು ಸಫರ್ ಮಾಡಿರ್ತಾಳೆ ಅದು ನೋವು ನಿಮ್ಗೆ ಆಗು ಕಾಣಿಸಲ್ವಾ ಸಮಾಜಕ್ಕೆ ಹಂಗಿದ್ರೆ ಏನು ಅನ್ಸದೇ ಇಲ್ವಾ ಹಂಗಿದ್ರೆ ನೆಗೆಟಿವ್ ಆಗಿ ಪ್ರೊವೋಕ್ ಮಾಡಂಗಿದ್ರೆ ನಿಮ್ಗೆ ಏನ್ ಬೇಕೋ ಮಾಡೋದಲ್ಲ ವಿತ್ ಪ್ರೂಫ್ ಬರ್ಲಿ ಪ್ರೂವ್ ಆಗ್ಲಿ ಅವಾಗ ಖಂಡಿತವಾಗ್ಲು ನಾ ಫ್ಯಾನ್ ಆಗಿ ನಾನೇ ಹೇಳ್ತಾ ಇದೀನಿ ನಮ್ ಡಿ ಬೋಸ್ಗೆ ಏನ್ ಅವ್ರು ನ್ಯಾಯ ಪ್ರಕಾರ ಕೊಡ್ಬೇಕು ಖಂಡಿತವಾಗ್ಲೂ ಅವ್ರೆಲ್ಲಾ ಮಾಡ್ಬಿಟ್ಟು ಬರ್ಲಿ ಆದ್ರೂ ಕೂಡ ಅವ್ರ ಅಭಿಮಾನಿ ಆಗಿನೇ ನಾವ್ ಯಾವತ್ತೂ ಬಿಟ್ಕೊಡಲ್ಲ ಅಂಡ್ ಇನ್ನೊಂದು ನಾಲ್ಕು ಪ್ರತಿಯೊಂದು ಸ್ಟೋರಿಗೂ ಕೂಡ ಫಾರ್ಟಿ ಪರ್ಸೆಂಟ್ ಪೀಪಲ್ ಒಂದು ಕ್ವಶನ್ ಕೇಳ್ತಾ ಇದೀರಾ ಅಕಸ್ಮಾತ್ ಈ ಒಂದು ಕೊಲೆ ನಿಮ್ಮ ಮನೆಯಲ್ಲೇ ಯಾರಾದರೂ ಒಬ್ಬ ವ್ಯಕ್ತಿಗಿದ್ರೆ ಏನು ಮಾಡ್ತಾ ಇದ್ರಿ ಅಂತ ಸಿ ಇದಕ್ಕೆ ಆನ್ಸಲ್ ನಾನು ಕ್ಲಿಯರ್ ಆಗಿ ಕೊಡ್ತೀನಿ ಡೆಫಿನೆಟ್ಲಿ ಇಫ್ ಇನ್ ಕೇಸ್ ನಮ್ಮ ಮನೆ ವ್ಯಕ್ತಿ ಏನಾದರೂ ಇನ್ನೊಂದು ಹುಡುಗಿಗೆ ಯಾರೇ ಆಗಿರ್ಬೋದು ಇನ್ನೊಂದು ಹುಡುಗಿಗೆ ಏನಾದ್ರು ಅಸಭ್ಯವಾಗಿ ಫೋಟೋ ಕಳ್ಸೋದಾಗ್ಲಿ ಮೆಸೇಜ್ ಕಳ್ಸೋದಾಗ್ಲಿ ಏನಾದರೂ ಮಾಡಿದರೆ ಖಂಡಿತವಾಗ್ಲು ಅವ್ರನ್ನ ಹಿಂಗೆ ಮರ್ಡರ್ ಮಾಡಿ ಸಾಯಿಸ್ಲಿ ಅಂತಲೇ ನಾನು ಕೇಳ್ಕೊತೀನಿ ಇನ್ನೊಬ್ರು ಹೆಣ್ಮಕ್ಳಿಗೆ ಯಾವತ್ತಿದ್ರೂ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು ಅಂಡ್ ತಪ್ಪು ಬಂದಿರೋದು ಕೂಡ ಯಾರಿಂದ ಅಂತ ಕೂಡ ಎಲ್ಲರಿಗೂ ಗೊತ್ತು ಬಟ್ ಅದೇ ಎತ್ತಿರ್ತಾರ ಮಾತ್ರ ನಮ್ ಡಿ ಬಾಸ್ ಅಂತಾನು ಕೂಡ ನಮ್ಗೆ ಗೊತ್ತು ಸೊ ಎಲ್ಲರೂ ಕೇಳ್ತಾ ಇದ್ರಿ ನಮ್ಮ ಈ ತರ ಮಾಡಿದ್ರೆ ಏನ್ ಮಾಡ್ತಾ ಇದ್ರಿ ಅಂತ ಸೊ ಇಲ್ಲಿಂದ ನಿಮ್ಗೋಸ್ಕರ ಆನ್ಸರ್ ನಮ್ಮನೇವರು ಕೂಡ ಇರ್ತಾರೆ ಯಾರು ಅಶ್ಲೀಲ ಮೆಸೇಜು ಇಲ್ಲ ಅಶ್ಲೀಲ ಫೋಟೋ ಏನಾದ್ರೂ ನಮಗೆ ಗೊತ್ತಿರೋ ಅಂತ ವ್ಯಕ್ತಿ ಏನಾದ್ರೂ ಕಳ್ಸಿದ್ರೆ ಅವ್ರಿಗೂ ಇದೇ ತರ ಶಿಕ್ಷೆ ಆಗ್ಲಿ ಅಂತಾನೆ ನಾನ್ ಅನ್ಕೋತೀನಿ ನಮ್ ಕಣ್ಣಲ್ಲಿ ಒಂದು ಚೂರೂ ನೀರ್ ಬರಲ್ಲ ನಮ್ಮ ಮನೆಗೂ ಈ ತರ ಶಿಕ್ಷೆ ಆಯ್ತು ಅಂದ್ರೆ ಅಂಡ್ ಈ ಒಂದು ಮಿಡಲ್ ಕಾಂಟ್ರಾವರ್ಸಿನ ಇಟ್ಕೊಂಡು ಬೇರೆ ಇರೋ ಫ್ಯಾನ್ಸ್ ಗಳೆಲ್ಲ ಒಂದೊಂದು ಸ್ಪೋಸ್ಟ್ ಆಗ್ತಾ ಇದೀರಾ ನಿಮ್ ಅಭಿಮಾನಿ ಆಗೋದಕ್ಕೆ ನಾವು ಪುಣ್ಯ ಮಾಡಿದ್ವಿ ನಿಮ್ ಅಭಿಮಾನಿಗಳ ತಲೆ ಬಕ್ಸ್ತಾ ಇಲ್ಲ ಬಕ್ಸಕ್ ನಮ್ನ ಬಿಟ್ಟಿಲ್ಲ ನೀವು ಅಂತ ಫಸ್ಟ್ ಆಫ್ ಆಲ್ ಡಿಒಸ್ ಅಭಿಮಾನಿಗಳು ಯಾರು ತಲೆ ಹೌದು ಯಾರ ಅಭಿಮಾನಿಗಳು ನಿಮ್ಗೆ ಬಕ್ಸಿದ್ದಾರೆ ಅಂತ ಇವಾಗ್ಲೂ ಕೂಡ ಇಷ್ಟು ಕಾನ್ಫಿಡೆಂಟ್ ಆಗಿ ಪ್ರತಿಯೊಬ್ರು ಅಭಿಮಾನಿಗಳು ಕೂಡ ಟ್ರೂ ಫ್ಯಾನ್ಸ್ ಅವ್ರ ಹಿಂದೆ ಸಪೋರ್ಟ್ ಆಗಿ ನಾವು ನಿಂತಿದೀವಿ ಸಾವಿರ ಒಳ್ಳೆ ಕೆಲಸ ಮಾಡಿ ಒಂದು ತಪ್ಪು ಕೆಲಸ ಮಾಡಿದ ತಕ್ಷಣ ಆ ಸಾವಿರ ಕೆಲಸನ ಮರೆತ್ರೆ ನಮ್ ಫ್ಯಾನ್ಸ್ ಆಗಿ ನಮ್ಗೆ ಅದು ಮರ್ಯಾದೆ ಕೂಡ ಇರಲ್ಲ ಎಷ್ಟು ನಾನು ಆಗ್ತಾ ಇರ್ತೀರಾ ಫ್ಯಾನ್ಸ್ ದ ದಡ್ರು ಅನ್ಎಜುಕೇಟೆಡ್ ಅಂತ ನೀವು ಅನ್ಎಜುಕೇಟೆಡ್ ಅಷ್ಟು ಸಾವಿರ ಒಳ್ಳೆ ಕೆಲಸ ಮಾಡಿರೋ ವ್ಯಕ್ತಿನ ಮರ್ತ್ಬಿಟ್ಟು ಒಂದು ತಪ್ಪು ಮಾಡಿದನ್ನ ಅದನ್ನ ಪ್ರೂವ್ ಕೂಡ ಆಗಿಲ್ಲ ಅದನ್ನೇ ಇಷ್ಟು ನೆಗೆಟಿವ್ ಕಾಂಟ್ರಾವರ್ಸಿ ಹಾಕೊಂಡು ಅಮಾಯಕ ನಮ್ಮ ಡಿ ಬಾಸ್ ನ ಇಷ್ಟು ರುಬ್ತರಲ್ಲ ಸೊ ಒನ್ಸ್ ಅವ್ರ ಆಚೆ ಬರ್ಲಿ ಡೆಫಿನೆಟ್ಲಿ ಅವರಿಂದ ಯಾರು ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ ನಮ್ ಡಿ ಬಾಸ್ ಅಭಿಮಾನಿ ಅವರಿಂದ ಯಾರು ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ ನಮ್ ಡಿ ಬಾಸ್ ಅಭಿಮಾನಿಗಳು ಫ್ಯಾನ್ಸ್ ಅಂತೂ ಅವರಿಂದ ಯಾವಾಗ್ಲೂ ಇರ್ತೀವಿ ಬಿಕಾಸ್ ಅವ್ರ ಅಷ್ಟು ಒಳ್ಳೆ ಮಾಡಿ ಅದು ನಮ್ಮ ತಲೆಯಲ್ಲೆಲ್ಲ ಎದ್ದೆ ಅಲ್ಲಿ ಕುತ್ಕೊಂಡ್ಬಿಟ್ಟಿದೆ ಅವ್ರು ಮಾಡಿರೋ ಅಂತ ಒಳ್ಳೆ ಕೆಲಸ ಸೊ ನಾ ಬಿಟ್ಕೊಡೋ ಮಾತೇ ಇಲ್ಲ ನೀವು ಏನಾದರೂ ಅನ್ಕೊಳ್ಳಿ ಡಿ ಬಾಸ್ ಫ್ಯಾನ್ ಸರಿ ಇಲ್ಲ ಲೊಟ್ಟು ಲಸ್ಕೋ ಅಂತ ವಿ ಡೋಂಟ್ ಕೇರ್ ವಿ ಲವ್ ಯು ಬಾಸ್ ಬೇಗ ಬರೀ ನಿಮಗೋಸ್ಕರ ಕಾಯ್ತಾ ಇದೀವಿ ಲವ್ ಯು ಅಂಡ್ ಇನ್ನೊಂದು ಇದು ಯಾವುದೇ ರೀತಿಯಾದ ಪ್ಯೂರ್ ಡಿ ಬಾಸ್ಗೆ ಪರವಾಗಿ ಮಾತಾಡ್ಬೇಕು ಅಂತ ಅಲ್ಲ ನ್ಯಾಯ ಪ್ರಕಾರನೂ ಮಾತಾಡಬೇಕು ಅಂತಂದರೆ ಸ್ವಲ್ಪ ಯೋಚನೆ ಮಾಡಿ ಸಾಮಾನ್ಯ ಜನರು ಯಾರು ನೆಗೆಟಿವ್ ಆಗಿ ಮಾತಾಡ್ತಾ ಇದ ಬಾಸ್ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಇದೇ ತಪ್ಪು ಡಿಬೋರ್ಸ್ ಮಾಡೋದಕ್ಕೆ ಇಷ್ಟ ಮಾಡ್ತಿದಾರೆ ಅದೇ ಒಳಗೊಳಗೆ ಮಾಡ್ಕೊಂಡಿದ್ರೆ ಇಷ್ಟೆಲ್ಲಾ ಪ್ರೊವೋಕ್ ಮಾಡ್ತಾ ಇದ್ರ ಚಾನ್ಸೇ ಇಲ್ಲ ನಮ್ ಡಿಬೋರ್ಸ್ ಆಗಿದ್ದಕ್ಕೆ ಇಷ್ಟು ಇಶ್ಯೂಸ್ ಮಾಡ್ತಾ ಇರೋದು ಅಂಡ್ ಏನಂತ ಅಂದ್ರೆ ಎಕ್ಸಾಂಪಲ್ ತಗೋಬೇಕಂದ್ರೆ ಸೌಜನ್ಯ ಅವರ ಮ್ಯಾಟಲ್ಲೇ ನೋಡಿ ಆ ಒಂದು ಹುಡುಗಿ ಎಷ್ಟು ನರಳಾಡಿ ಸತ್ತಿದ್ದಾರೆ ಆ ಹುಡುಗಿ ಹಂಗಿರ ನ್ಯಾಯ ಕೊಡ್ಸಲ್ವಾ ನೀವ್ ಯಾರು ಹಂಗಿದ್ರೆ ಇವತ್ತು ಯಾರ ಎಲ್ಲ ಮಾತಾಡ್ತಾ ಇದ್ದೀರಾ ನಿಮ್ ಬಾಸ್ ತಪ್ಪ ಮಾಡಿದ್ದಾರೆ ಅಂತ ಕೊಲೆಗಿನ್ನ ಅಪರಾಧ ರೇಪ್ ಮಾಡಿರೋದು ಅದಕ್ ನ್ಯಾಯ ಕೊಡ್ಸಿ ಹಂಗಿದ್ರ ಇಷ್ಟೆಲ್ಲಾ ಮಾತಾಡ್ತಾ ಇದ್ದೀರಲ್ಲ ಹಂಗಿದ್ರೆ ಅದಕ್ ನ್ಯಾಯ ಕೊಡ್ಸಿ ಯಾರು ಅಂತ ಯಾಕೆ ದೊಡ್ಡ ಜನಗಳು ಮಾಡಿದ್ರೆ ಮಾತ್ರ ಹಂಗಂಗೆ ಮುಚ್ಚಾಕ್ ನಮ್ಮ ಏನು ನಮ್ಮ ಮುದ್ದಾದ ನಮ್ಮ ಡಿ ಬಾಸ್ ಅಷ್ಟು ಒಳ್ಳೆ ಕೆಲಸ ಮಾಡಿದ್ರು ಕೂಡ ಅವನ್ನ ಟಾರ್ಗೆಟ್ ಮಾಡಿ ಇವತ್ ಇಷ್ಟೆಲ್ಲ ಮಾಡಿದಿರ ಕೆಲಸ ಮಾಡಿದ್ರು ಅವನ್ನ ಟಾರ್ಗೆಟ್ ಮಾಡಿ ಇವತ್ ಇಷ್ಟೆಲ್ಲ ಮಾಡಿದಿರ ಬಟ್ ನೋ ವರೀಸ್ ಕರ್ಮ ಪ್ರತಿಯೊಬ್ಬರಿಗೂ ಕೂಡ ಯಾರ್ಯಾರು ನೆಗೆಟಿವ್ ಆಗಿ ಮಾತಾಡ್ತಾ ಇದೀರ ಡಿ ಬಾಸ್ ಬಗ್ಗೆ ಸತ್ಯ ಗೊತ್ತಾದ್ಮೇಲೆ ನಿಮ್ಗು ಕೂಡ ಗೊತ್ತಾಗುತ್ತೆ ಅಂಡ್ ಸತ್ಯ ಗೊತ್ತಾಗ್ಲಿ ಅದ್ ನಿಜ ಇರ್ಲಿ ಇಲ್ಲದೆ ಹೋಗ್ಲಿ ಖಂಡಿತವಾಗ್ಲು ಡಿ ಬಾಸ್ ನ ಕಷ್ಟ ಕಾಲದಲ್ಲಿ ನಾವು ಬಿಟ್ಕೊಡೋ ಅಂತ ಮಾತೇ ಇಲ್ಲ ಸ್ವತಃ ಅವ್ರ ಫ್ಯಾಮಿಲಿ ಅವ್ರ್ ಬಿಟ್ಕೊಟ್ರು ಫ್ಯಾಮಿಲಿಗಿನ ಹೆಚ್ಚಾಗಿರುವಂಥ ಅವ್ರ ಸೆಲೆಬ್ರಿಟೀಸ್ ಆದೋಸ್ ಅಭಿಮಾನಿಗಳು ಯಾವತ್ತೂ ನಾವು ಬಿಟ್ಕೊಡಲ್ಲ ಸೊ ಥ್ಯಾಂಕ್ ಯು ಸೊ ಮಚ್